ನನ್ನ ಕಡೆ ಕೈ ಮಾಡಿ ನಾ ಪಾಕಿಸ್ತಾನ ಅಂತ, ಅವ ಹಿಂದೂಸ್ತಾನ ಅಂತ. ಏಯ್, ನೀ ಪಾಕಿಸ್ತಾನಕ್ಕೆ ಹೆಂಗಾರ ಆತ? ನೀ ಪಾತ್ರ ನಾ ನೋಡಪ್ಪ, ಇಲ್ಲೇ ಹುಟ್ಟೇನಿ, ಇಲ್ಲೇ ಬೆಳೆದೇನಿ, ಇಲ್ಲೇ ಅನ್ನ ತಿನ್ನನಿ, ನಾ ಹಿಂದೂಸ್ತಾನ ಶತ್ರುನು. ಇದ್ರ ಬಗ್ಗೆ ನಾನು ನನ್ನ ಪ್ರಾಣ ಉಸಿರು ಕೊಡ್ತೇನೆ ನಮ್ ದೇಶ ಸಂಬಂಧ. ನೀ ಸರ್ಬರ್ಗಿ ಹೊಟ್ಟೆ ಕೊಟ್ಟರು ಕೊಡಬಹುದು. ನಿಮ್ಮಂತರ ನಮ್ ದೇಶದಾಗ ಇದ್ದ ಅಂತ ಮಕ್ಕಳಿಗೆ ಸಪೋರ್ಟ್ ಮಾಡಕಂತಾರ. ಯಾರು ಹೇಳವ್ರೆ? ಇಲ್ಲಿದ ಅನ್ನ ತಿಂದ ಇಲ್ಲೇ ಬೆಳೆದ ನಮ್ ಕೂಡ ಅಡ್ಡಾಡಿ ನೀ ಹಡಿಬಿಟ್ಟಿ ಮಕ್ಕಳಲ್ಲ, ಅವ್ರವ್ರವ್ರನ್ನ ಸಿಕ್ಕರ ಏನೈತಿ ಕರ್ಕಂಡ್ರ ಬಾ ನಿನ್ ಕೂಡ.
ಹರಿದ ಹನ್ನೆರಡು ಅಲ್ಲಿ ಗೋಡೆ ಕೊಡು.
ದೇಶಾಭಿಮಾನ ಇರುವಾಗ ಮಾಸ್ತರ
ತಾಳ ಹಾಕ್ತಾನೆ, ತಾಳ ಹಾಕ್ತಾನೆ.
ಹೆಂಗ್ ಹಾಡ್ಬೇಕತ್ತನ ಕುಂತಾರ ಮೈ ಮ್ಯಾಗ ಕೂದ್ಲ ಹಂಗ ಹೇಳ್ಬೇಕ್, ಹಂಗ ನಿಗರ್ಬೇಕವ. ಹೆಂಗ್ ಗೊತ್ತನ? ಹೊಳ್ಳ ಬೊಳ್ಳ ಬರಬ್ಯಾಡ್ಯೋ ನಮ್ಮ ತಂಟೇಕ. ಯಾರ ಇಲ್ಲಿದ ತಿಂದ ಅವರಿಗೆ ಸಪೋರ್ಟ್ ಮಾಡ್ತಾರಲ್ಲ, ತಾಯಿ ಹಡಕ ಸುಳೆ ಮಕ್ಕಳ ಅಣ್ಣ ಅಂತಾರ. ನಮ್ಮ ಬಸನಗೌಡ ಯತ್ನಾಳ್ ಬಿಟ್ಟಿಲ್ಲ. ಬಸನಗೌಡ ಯತ್ನಾಳ್ ಯಾವ ಪಾರ್ಟಿ ಆ ಪಾರ್ಟಿ ಅಂತಲ್ಲ, ಮಾನವ ಮಾನವ ಮನುಷ್ಯ. ಆ ಮಕ್ಕಳ ವಿಷಯ ಬಂದ್ರೆ ಬೆಂಕಿ ನಮ್ಮ ಬಸನಗೌಡ ಯತ್ನಾಳ. ನೋಡ, ಡಿಜೆ ಬಂದ್ ಮಾಡ್ತೀರಿ, ಮಾಡ್ರಿ ಮಕ್ಕಳು ಹೆಂಗ್ ಮಾಡ್ತೀರಿ? ದಿವ್ಸಕ್ಕ ಐದು ಸಲ ಕೂಗ್ತಾರಲ್ಲ, ಅದನ್ನ ಬಂದ್ ಮಾಡ್ಬೇಕ. ಆಮ್ಯಾಗ ನಾವು ಬಂದ್ ಮಾಡ್ತೇವೆ ಅಂದ ನಮ್ಮ ಬಸನಗೌಡ ಯತ್ನಾಳ್ ಸಾಹೇಬ್ರು. ಹೆಂಗಿರ್ಬೇಕ ಅಭಿಮಾನ? ಏನ ಅಲಗಾಡ್ಸ್ತಿ, ಅಲಗಾಡ್ಸ್ ಬಾ ಇಲ್ಲಿ. ಹೆರ್ದಾಳಿನ ಹೆರ್ದಾಳ ಅಂದ್ರೆ ಹಿಂಗ ತೆಗೆದು ಒಗ್ದಾರಂತ ನೀವ. ಇನ್ನ ಸಿದ್ರಿನ ಮಾಡ್ಯಾರ ನಿನಗೆ ಅಂತ ನೀವತ್ತವ ಏನ್ ತಿಳ್ಕೊಂಡು ಬಿದ್ದು ಮರ ನನಗೆ ಇವತ್ತು ಥಂಡ್ಯಾಗ ಅಂತೇಳಿ. ಏ ಅಲ್ಲೇ ಕೆಳಗೆ ಹಾಕೋದನ್ನ ಕೇಳ ನನ್ನ ಬೊಮ್ಮನ ಕಟ್ಟಿ ಜೀವ. ಒಂದರ ನಿಮ್ಮಪ್ಪ ನಂಗ ಮಾಡ್ ನೋಡ್ರಾಗ ನಾವ್ ಹೆಂಗ್ ಮಾಡ್ತೀವಿ ನೋಡಿ, ರಕ್ತ ಅದ ಹಂಗ. ಏ ಹೊಳ್ಳ ಮಳ್ಳ ಬರ್ಬ್ಯಾಡ್ರಿ ಮಕ್ಕಳ ನಮ್ಮ ತಂಟೆಕ, ಜಾಡಿಸುವಂತ ಕಳಿಸ್ತೇವ್ ನಿಮ್ಮನ್ನ ಪಾಕಿಸ್ತಾನಕ್ಕ. ಹೊಳ್ಳ ಮಳ್ಳ ಬರ್ಬ್ಯಾಡ್ರಿ ನಮ್ಮ ತಂಟೆಕ.
ಎದಿಗೆ ಎದಿ ಕೊಟ್ಟ ನಿಲ್ಲಬೇಕ, ಏ ಸುರಂಗ ಮಕ್ಕಳು ನೋಡದಾಕ. ಏ ಏ ಎದಿಗೆ ಎದಿ ಕೊಟ್ಟ ನಿಲ್ಲಬೇಕ, ಸುರಂಗದಲ್ಲಿ ನೋಡದಾಕ. ನಾವೆಲ್ಲಾರು ಸೇರಿ ಈ ಕಡೆಯಿಂದ ಒಂದಕ್ಕ ಮಾಡಾಕ. ಏ ಮಕ್ಕಳ, ನೀವೆಲ್ಲ ನೀರಿನಲ್ಲಿ ತೇಲಿ ಹೋಗಾಕ. ಹೆಂಗ ಮಾಡಿದ ನಮ್ಮ ಮೋದಿ ಅಜ್ಜ ಮೊನ್ನೆ? ಊಟನೂ ಇಲ್ಲ, ಎಲ್ಲ ಬಂದದು. ಏನ ಎದಿಗೆ ಎದಿ ಕೊಟ್ಟ ನಿಲ್ಲಬೇಕ, ಎದಿಗೆ ಎದಿ ಕೊಟ್ಟ ನಿಲ್ಲಬೇಕ. ಹಾವೇರಿ ಜಿಲ್ಲಾ ಹತ್ತಿಕೊಟ್ಟು ಕಡೆಗ ಸದ್ಗುರು ಸೇವಾಯಿ ಪಾದಕ್ಕೆ ಬೇಕಾ. ತಾಲೂಕ ಹತ್ತಿ ಕಡೆಗ ಸೇವಾಭಾಯಿ ಪಾದಕ್ಕೆ ಬೇಕಾ. ಖಾಜಮ್ಮ ತಾಯಿಯ ದರ್ಶನ ಪಡಿಬೇಕ, ಖಾಜಮ್ಮ ತಾಯಿಯ ದರ್ಶನ ಪಡಿಬೇಕ. ದರ್ಶನ ಪಡೆದು ತಾಯಿಯಿಂದ ಮುಕ್ತಿ ಹೊಂದಾಕ.